ಜನೇಶ್ ಏನಂತ ಹೇಳ್ತಿದ್ಯಾ ನಾನೇ ಸಿಎಂ ಅಂತ ಹೇಳ್ತೀಯಾ ಅವಿವೇಕಿ ಒಂದು ಪಂಚಾಯತಿ ಚುನಾವಣೆಯಲ್ಲಿ ನಿಂತು ಠೇವಣಿ ತೊಗೊಳ್ಳೋ ಯೋಗ್ಯತೆ ಅಲ್ಲ ನಮ್ಮ ಮಗನೇ ನಿನಗೆ ನೀನು ಸಿ ಎಂ ಅಂತೀಯ ನಾಚಿಕೆ ಆಗಬೇಕು ಇಂಥ ಮಾತುಗಳು ಹೇಳೋದಕ್ಕೆ ಜನೇಶ್ ನೀನು ತಲೆ ಒಡೆದು ಬದುಕ್ತಿಯಾ ಅಂತ ಜನ ಗೊತ್ತು ಆದರೆ ನೀನೇ ಹೇಳ್ತಿದ್ಯಾ ಮೊನ್ನೆ ಒಂದು ಮೀಡಿಯಾದಲ್ಲಿ ಮಾಜಿ ಮಂತ್ರಿಗಳೊಬ್ಬರ ರಾಸಲೀಲಿಯ ಸಿಡಿಯನ್ನು ಬಿಡುಗಡೆ ಮಾಡೋದ್ರಲ್ಲಿ ನಾನೇ ಅತಿ ಮುಖ್ಯವಾದವನು ನನಗೆ ಹಾಲಿ ಮಂತ್ರಿಗಳಿಂದ ಅದರ ಪಾಪತ್ತು ಅರವತ್ತೈದು ಲಕ್ಷ ಬರಬೇಕಿತ್ತು ಅಂತ ತಲೆ ಹಿಡ್ಕಂತಲ್ಲ ಮಾತಾಡಿದ್ಯಾ ತಲೆ ಒಡೆಯೋ ಜಗದೀಶ್ ಅಂತ ನಾವು ಹೇಳಿದ್ರೆ ಇಲ್ಲ ನನ್ನ ತಲೆ ಹಿಡಿದು ಬದುಕುತ್ತಿರುತ್ತ ಜಗದೀಶ್ ಅಂತ ನೀನು ಹೇಳಿದ್ಯಾ ನಿನ್ನಂತ ನಾಚಿ ನಾನು ನಾನೊಬ್ಬ ಒಕ್ಕಲಿಗ ನಾನು ಗೌಡ ಅಂತ ಹೇಳ್ಕೊತಿಯಾ ಒಕ್ಕಲಿಗ ಗೌಡ ಹಸಿದ ಸಮಾಜ ಹಸಿದ ಜನಕ್ಕೆ ಅನ್ನ ಕೊಡುವಂತ ಜನಾಂಗ ಅದು ಒಕ್ಕಲಿಗರು ಮಹನೀಯರವರು ನಾಡನ್ನ ಕಟ್ಟಿದವರು ನಮ್ಮ ನಾಳಿದಂಥ ಮಹನೀಯರು ಅಂಥವ್ರ ಹೆಸರೇಳಿ ಆ ಜಾತಿಗೆ ನಿನ್ನಂತ ನಾಲ್ಕು ಜಾತಿಯಿಂದ ವರ್ಗ ಹಾಕ್ಬೇಕು ಜಗದೇಶ್ ಮಾತಾಡ ಆದ್ಮೇಲೆ ಅವರು ಅರೆಸ್ಟ್ ಮಾಡಿದ್ರು ಪೊಲೀಸ್ನವರು ಸೊ ಅರೆಸ್ಟ್ ಆದ್ಮೇಲೆ ಹೊರಗಡೆ ಬಂದ್ಬಿಟ್ಟು ಮತ್ತೆ ಹೇಳಿದ್ರು ಏನು ಮಾಡ್ಕೊಳಕ್ಕಾಗಲ್ಲ ನಾನು ಎಷ್ಟು ಸರಿ ಹೋಗ್ ಬಂದ್ರು ನನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ ಅನ್ಬಿಟ್ಟು ಸೊ ಎಲ್ಲಿವರೆಗೂ ಹಿಂಗೆ ಅಂತ ಅಂದ್ಬಿಟ್ಟು ಜಗದೀಶ್ ನೀವು ಮತ್ತೆ ನಿಮ್ಮ ತಿಮ್ಮಾರೋಡಿ ತಂಡ ಪೂಜ್ಯ ಸ್ಥಳವಂತ ಧರ್ಮಸ್ಥಳದ ಬುನಾದಿಯನ್ನು ಎಲ್ಲಾಡ್ಸಕ್ಕೆ ಹೋಗಿದ್ರಿ ತಿಮ್ಮರೋಡಿ ಮಟ್ಟಣ್ಣ ಮತ್ತು ಅವನು ಸಮೀರ ಈ ಮೂರು ಜೊತೆ ಸೇರಿ ಮೂರು ಜನರ ಜೊತೆ ಸೇರಿ ನಮ್ಮ ಧರ್ಮ ಸ್ಥಳವನ್ನು ಒಂದು ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿಕೊಟ್ಟಿದ್ರಿ ಈಗ ತಿಮ್ಮರೋಡಿ ಸಮೀರ ಮಟ್ಟಣ್ಣ ಬೀದಿ ನಾಯಿಗಳಂತೆ ಹೊಡೆದಿದ್ದಾರೆ ಜಯದೇಶ್ ಆ ಧರ್ಮಸ್ಥಳದ ಶಾಪರ್ ತಟ್ಟಿದೆ ಅದಕ್ಕಿಂತಲೂ ಈ ನಾಯ ಸ್ಥಿತಿ ನಿನಗೆ ಬರುತ್ತೆ ಜೈಲಿಗೆ ಹೋಗ್ತೀಯಾ ನಿನ್ನ ಲಕ್ಕ ಹೊಡಿತದೆ ಬೀದಿಲಿ ನಾಯಿತರ ಹುಚ್ಚಿನ ತಿರುಗಿತಿಯ ಇದು ಧರ್ಮಸ್ಥಳದ ಅಣ್ಣಪ್ಪನ ಶಾಪ ಜಗದೀಶ್